ನಮಸ್ತೆ, ನಿಮ್ಮ ಪರಿಚಯ ಮಾಡ್ತೀವಿ.
ಸರ್, ನನ್ನ ಹೆಸರು ವಿಕಾಸ್ ಅಂತ. ನಮ್ಮ ಕಂಪ್ನಿ ಹೆಸರು ಈಸಿ ಲೈಫ್ ಎಂಟರ್ಪ್ರೈಸಸ್ ಅಂತ. ಮಂಗಳೂರು ಹೆಡ್ ಆಫೀಸ್ ಇದೆ ನಮ್ದು. ಟೋಟಲ್ ಇಪ್ಪತ್ತೇಳು ಬ್ರಾಂಚಸ್ ಇದೆ ನಮ್ದು. ನಮ್ಮಲ್ಲಿ ಎಕ್ವಿಪ್ಮೆಂಟ್ಸ್ ಬಂದು ಮಿಷನರಿ ಐಟಮ್ಸ್ ಎಲ್ಲ ಇದೆ, ರೈತರಿಗೆ ಹೆಲ್ಪ್ ಆಗುವಂತದ್ದು. ಇದು ಬಂದು ಮೋಟೋ ಕಾರ್ಟ್ ಅಂತ ಇದ್ರ ಹೆಸರು. ಒನ್ ಟ್ವೆಂಟಿ ಫೈವ್ ಕೆಪಾಸಿಟಿ ಬಂದು ಒನ್ ಟ್ವೆಂಟಿ ಫೈವ್ ಇದ್ರದ್ದು. ಲೆವೆಲ್ ಅಲ್ಲೆಲ್ಲ ನೀವು ಒಂದು ಎರಡು ಕ್ವಿಂಟಲ್ ವರೆಗೂ, ಎರಡೂವರೆ ಕ್ವಿಂಟಲ್ ವರೆಗೂ ಲೋಡ್ ಹಾಕ್ಬೋದು. ಇದು ಬಂದು two H P four stroke engine ಬರುತ್ತೆ. ಆ, ಇದು ಬಂದು ಅದರಲ್ಲೇ ಸ್ವಲ್ಪ ದೊಡ್ಡದು. ಇದು ತ್ರೀ ಫಿಫ್ಟಿ ಕೆಪಾಸಿಟಿ ಬಂದು ತ್ರೀ ಫಿಫ್ಟಿ. ಇದು ಫೈವ್ ಎಚ್ ಪಿ ಇಂಜಿನ್ ಬರುತ್ತೆ ಸರ್.
ಹೌದಾ?
ಸರ್ ಮತ್ತೆ ಸರ್ ಮತ್ತೆ ಇದು ವುಡ್ ಚಿಪ್ಪರ್ ಅಂತ. ಆ, ಕಾಯಿ ಸುಲ್ದಿದ್ ಸಿಪ್ಪೆ ಮತ್ತೆ ತೆಂಗಿನ ಮಟ್ಟೆ ಎಲ್ಲ ಡೈರೆಕ್ಟ್ ಹಾಕಿದ್ರೆ ಫುಲ್ ಪುಡಿ ಆಗುತ್ತೆ. ಗೊಬ್ಬರ ಮಾಡ್ಲಿಕ್ಕೆಲ್ಲ ಯೂಸ್ ಆಗುತ್ತೆ ಇದು. ಇದು ಬಂದು ಸರ್, ಇದು ಗಂಟೆಗೆ ಬಂದು ಒಂದ್ ಲೀಟರ್ ಕೊಡೋದು ಕುಡಿಯುತ್ತೆ ಸರ್.
ಸರ್, ಗಂಟೆಗೆ ಎಷ್ಟು ಲೀಟರ್ ಕುಡಿಯುತ್ತೆ ಸರ್?
ಒಂದ್ ಲೀಟರ್ ಒಂದ್ ಗಂಟೆ ಮೈಲೇಜ್ ಬರುತ್ತೆ ಸರ್.
ಪೆಟ್ರೋಲ್ ಅಲ್ಲ?
ಆ petrol petrol sir, petrol engine sir.
ಹಾಂ ಹಾಂ
ಮತ್ತೆ ಇದು six thousand four hundred R P M L run ಆಗುತ್ತೆ
ಹಾಂ ಸರ್, ಇದರ ಅಮೌಂಟು ಸರ್?
ಸರ್. ಇದ್ರ ಅಮೌಂಟ್ ಬಂದು ಎಪ್ಪತ್ತೈದು ಸಾವಿರ ಇದೆ ಸರ್.
ನಿಮ್ಮ ಸರ್, ಸಬ್ಸಿಡಿ ಏನಾದ್ರು ಇದೆಯಾ?
ಎಪ್ಪತ್ತೈದು ಸಾವಿರ. ಸಬ್ಸಿ ಸಬ್ಸಿಡಿ ಏನು ಇಲ್ಲ ಸರ್ ಇದು.
ಹಾಂ ಹಾಂ
ಇದು ಮೋಟರ್ ಕಾರ್ಟ್, ಇದಕ್ಕೆಲ್ಲ ಸಬ್ಸಿಡಿ ಇದೆ ಸರ್.
ಹಾಂ ಎಷ್ಟಿದೆ ಸರ್?
ಇದ್ರದ್ದು ಸಬ್ಸಿಡಿ ಬಂದು ಒಂದ್ ಲಕ್ಷದ ಎಪ್ಪತ್ತು ಸಾವಿರ ಫುಲ್ ರೇಟ್ ಇದೆ.
ಹಾಂ
ಸಬ್ಸಿಡಿ ಹೋಗಿ ಸರ್ ತೊಂಬತ್ತ ಎರಡ್ ಸಾವಿರ ಆಗತ್ತೆ ಇದು.
ತೊಂಬತ್ತೆರಡು ಸಾವಿರ.
ತೊಂಬತ್ತೆರಡು ಸಾವಿರ. ಇದು ಬಂದು ತೊಂಬತ್ತೈದು ಸಾವಿರ ಇದೆ ಫುಲ್ ರೇಟು.
ಎಷ್ಟು ಎಚ್ ಪಿ ಸರ್ ಇದು?
ಇದು two H P Honda engine.
Twenty five.
ಹಾ, one twenty five one twenty five capacity ಇದು.
ಹಾಂ ಹಾಂ
ತೊಂಬತ್ತೈದು ಸಾವಿರ ಫುಲ್ ರೇಟ್ ಇದೆ. ಸಬ್ಸಿಡಿ ಹೋಗಿ ನಲವತ್ತೈದು ಸಾವಿರ ಆಗತ್ತೆ ಸರ್. ಸಬ್ಸಿಡಿ ಹೋಗಿ ನಲವತ್ತೈದು ಸಾವಿರ.
ಇದು ಸೇಮ್
ಹಾ, ಇದು ಇದು same sir.
Sir. ಇದು ಇಂಜಿನ್ ಯಾವುದು sir?
Honda engine sir, Honda engine.
Sir, ಇದು ಸಮಸ್ಯೆ ಯಾವುದು ಇಲ್ವಾ ಸರ್?
ಸಮಸ್ಯೆ ಅಂತ ಯಾವ್ದು ಬರಲ್ಲ ಸರ್ ಇದ್ರಲ್ಲಿ. ಹೋಂಡಾದಲ್ಲಿ ನಿಮಗೆ ಯಾವ್ದು ಸಮಸ್ಯೆ ಕಂಪ್ಲೇಂಟ್ ಎಲ್ಲ ಬರಲ್ಲ.
ಹಾಂ ಸರ್, ಮೇಜರ್ ಅಂದರೆ ಯಾವುದು ಕಂಪ್ಲೇಂಟ್ ಬರಲ್ವಾ?
ಚೆನ್ನಾಗಿ ಬರುತ್ತೆ ಸರ್ ಮಿಷನ್ ಮೈಲೇಜ್. ಮೇಜರ್ ಅಂದ್ರೆ ಕಾರ್ಬ್ರೇಟರ್ ಅಲ್ಲಿ ಈಗ ಪೆಟ್ರೋಲ್ ತುಂಬಾ ಟೈಮ್ ಇಟ್ಟಿರ್ತಾರೆ.
ಹೌದು ಸರ್.
ಪೆಟ್ರೋಲ್ ರನ್ ಮಾಡಿದಾಗ ಎರಡ್ ಮೂರ್ ದಿನ ಪೆಟ್ರೋಲ್ ಹಾಗೆ ಇಟ್ಟಿರ್ತಾರಲ್ಲ, ಅವಾಗ ಕಾರ್ಬ್ರೇಟರ್ ಬ್ಲಾಕ್ ಆಗೋದು, ಆ ತರ ಕಂಪ್ಲೇಂಟ್ ಬರುತ್ತೆ ಬಿಟ್ರೆ ರನ್ನಿಂಗ್ ಟೈಮ್ ಅಲ್ಲಿ ಹೀಟಿಂಗ್ ಪ್ರಾಬ್ಲಮ್ ಆ ತರ ಪ್ರಾಬ್ಲಮ್ ಎಲ್ಲ ಯಾವ್ದು ಬರಲ್ಲ.
Contact number
Nine four eight double zero seven five two three seven.
sir, home delivery ಕೊಡ್ತೀರಾ?
Home delivery ಕೊಡ್ತೀವಿ sir. Service home home service ಇರುತ್ತೆ. ಈಗ ದೊಡ್ಡ ಮಿಷನ್ ಎಲ್ಲ ತಗೊಂಡ್ರೆ, ಮೋಟಾರ್ ಕಾರ್ಟ್ ಮತ್ತೆ ವುಡ್ ಚಿಪ್ಪರ್ ಇದೆಲ್ಲ ತಗೊಂಡ್ರೆ ಸರ್ವಿಸ್ ಸರ್ವಿಸ್ ಇರುತ್ತೆ ಸರ್. ಸರ್ ಮತ್ತೆ ನಮ್ಮಲ್ಲಿ ಮೈನ್ ಪ್ರಾಡಕ್ಟ್ ಅಂದ್ರೆ ಈಗ ದೋಟಿ, ಈಗ ಕಾರ್ಬನ್ ಫೈಬರ್ ದೋಟಿ ಎಲ್ಲ ತುಂಬಾ ಮೂವಿಂಗ್ ಇದೆ. ಅದು ಕೂಡ ನಮ್ಮಲ್ಲಿ ಸೇಲ್ ಮಾಡ್ತಾ ಇದೀವಿ. ಅದು ಸಬ್ಸಿಡಿಯಲ್ಲಿ, ಪೂರಾ ಸಬ್ಸಿಡಿಯಲ್ಲಿ ಕೊಡ್ತಾ ಇದೀವಿ ಈಗ ಸರ್.
ಹಾಂ ಸರ್.
ಮತ್ತೆ ನಮ್ಮಲ್ಲಿ ಈಸಿ ಕಟ್ ಅಂತ ವುಡ್ ಕೊಯ್ಲಿಕ್ಕೆ, ಹಸಿ ವುಡ್ ಮತ್ತೆ ಒಣ ವುಡ್ ಎಲ್ಲ, ಗಟ್ಟಿ ವುಡ್ ಎಲ್ಲ ಕೊಯ್ಲಿಕ್ಕೆ ತುಂಬಾ ಯೂಸ್ ಆಗುತ್ತೆ ಸರ್.
ಎಷ್ಟಿದೆ ಸರ್ ಅದು ಅಮೌಂಟು?
ಸರ್, ಇದು ಎಂಟ್ನೂರು ರೂಪಾಯಿ ಇದೆ ಸರ್ ರೇಟು.
ಹಾಂ ಹಾಂ
ಆನ್ಲೈನ್ ಡೆಲಿವರಿನೂ ಇದೆ. ಅಂದ್ರೆ ಫೋನ್ ಮಾಡಿ ಕಸ್ಟಮರ್ ನಮಗೆ ಬೇಕು ಬುಕ್ ಮಾಡಿದ್ರೆ ನಾವು ಆನ್ಲೈನ್ ಕೊರಿಯರ್ ಮುಖಾಂತರ ತಲುಪಿಸ್ತೀವಿ. ಇದು ಬಂದು ಫೋರ್ ತೌಸಂಡ್ ಕಟಿಂಗ್ಸ್ ಇರುತ್ತೆ ಸರ್ ಒಂದು ಸಿಂಗಲ್ ಬ್ಲೇಡ್ ಅಲ್ಲಿ. ಅಂದ್ರೆ ಅವರು ಮಿನಿಮಮ್ ಇದು ಒಂದೇ ಬ್ಲೇಡ್ ಅನ್ನ ಒಂದು ಎಂಟರಿಂದ ಒಂಬತ್ತು ತಿಂಗಳು ಯೂಸ್ ಮಾಡ್ಬೋದು sir customer.
thank you sir.
Thank you sir.